ಫೆಬ್ರವರಿ ಇಪ್ಪತ್ತೊಂದು ಈ ತಾರೀಕಿನಂದು ಒಂದು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಆ ಸಿನಿಮಾ ಹೆಸರು ಎದ್ದೇಳು ಮಂಜುನಾಥ ಟು.
ಈ ವಯಸ್ಸಲ್ಲೂ ಇಷ್ಟು ಗಟ್ಮುಟ್ಟಿಯಾಗಿದ್ದೀಯಲ್ಲ ಅಣ್ಣ.
ಇಲ್ಲಿ ಮುಟ್ಟೆ ಗಟ್ಟಿ ಅಂದೆ, ಇಲ್ಲಿ ಗಟ್ಟಿನೇ ಮುಟ್ಟಿದ್ರೆ ಶಾಕ್ ಹೊಡ್ಸ್ಕೊಂಡ್ಬಿಡುವೆ ಅಲ್ವೇ? ನನಗೆ ಎರಡು ತುಂಬಾ ಇಷ್ಟ. ಒಂದು ನಿಮ್ಮ ಬೆನ್ನು, ಇನ್ನೊಂದು ನನ್ನ ಪೆನ್ನು. ಹಾಗಾದ್ರೆ ಒಂದು ಕೆಲಸ ಮಾಡಿ, ನನ್ನ ಎದೆ ಒಳಗೆ ಬಿಕ್ನಿ ಹಾಕೊಂಡು ಒಂದ್ಸತಿ ಮೂಲ್ ಮೂಲಿ ಎಲ್ಲ ಡೈ ಹೊಡ್ಕೊಂಡು ಈಸ್ಕೊಂಡು ಬಂದ್ಬಿಡಿ. ನನ್ನ ಎಷ್ಟು ಒಳ್ಳೆ ವ್ಯಕ್ತಿ ಅಂತ ಗೊತ್ತಾಗತ್ತೆ.
ರಂಗನಾಯಕ ಸೋಲು ಅವ್ರಿಗೆ ತುಂಬ ಜಾಸ್ತಿ ಎಫೆಕ್ಟ್.
ತುಂಬ, ಹೌದು, ಖಂಡಿತ, ಎಸ್, ಖಂಡಿತ. ಸಿನಿಮಾ ಎಂಟೈರ್ ಶೂಟಿಂಗ್ ನಾವು ನೋಡ್ರವ್ರು ನಮಗೆ ಗೊತ್ತಲ್ಲ, ತುಂಬ ಅದ್ಭುತವಾಗಿತ್ತು ಅದು. ನಾವು ಅಲ್ಲಿ ಶೂಟಿಂಗಲ್ಲಿ ನಾವು ತಡೆಯೋಕ್ಕಾಗ್ತಿಲ್ಲ, ಹಂಗೆ ನಗ್ತಾ ಇದ್ವಿ. ಅದೇನೋ ಸ್ಕ್ರೀನ್ ಮೇಲೆ ಬಂದಾಗ ಅಲ್ಲಿ ಇದ್ದಿದ್ದೇ ಬೇರೆ, ಇಲ್ಲಿ ಇಲ್ಲಿ ಬಂದಿರೋದೇ ಬೇರೆ ಥರ ಆಗೋಯ್ತು.
ಸಿ, ವ್ಯಕ್ತಿ ಹೇಗೆ ಇರಲಿ, ಅವರಲ್ಲಿ ಒಂದು ಶಕ್ತಿ ಇತ್ತಲ್ಲ, ಅದು ಇತ್ತು ಸರ್.
ನೂರಾರು ಸಿನಿಮಾಗಳು ಮಾಡಿರ್ತಾರೆ, ಕೆಲವೊಬ್ರು ಹತ್ತಾರು ಸಿನಿಮಾಗಳು ಮಾಡಿರ್ತಾರೆ. ಬಟ್ ಏನಂದ್ರೆ ಮನಸ್ಸಿಗೆ ಏನು ನಾಟಲ್ಲ. ಬಟ್ ಗುರು ಅವ್ರು ಒಂದು ಸೀನು ಒಂದು ಇಡೀ ಸಿನಿಮಾಗೆ ಸಮ, ಅಷ್ಟು ಚೆನ್ನಾಗಿ ಮಾಡಿರ್ತಾರೆ ಒಂದೊಂದು ಸೀನ್ಗಳನ್ನ.
ಸೊ ಈಗ ಇದಕ್ಕೆ ಟೈಮ್ ಬಂದಿದೆ. ಇದನ್ನು ನಾವು ಅವ್ರು ಹೋಗ್ಬಿಟ್ರು ಅಂದ್ಬಿಟ್ಟು ಬಿಟ್ಬಿಡೋದು ಬೇಡ, no let it not go to bin ಅಂತ ಅಂದ್ಬಿಟ್ಟು ಎಲ್ಲರೂ.
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಸಿನಿಮಾ ಸಂವಾದಕ್ಕೆ ನಿಮಗೆಲ್ಲ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಫೆಬ್ರವರಿ ಇಪ್ಪತ್ತೊಂದು ಈ ತಾರೀಕಿನಂದು ಒಂದು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಆ ಸಿನಿಮಾ ಹೆಸರು ಎದ್ದೇಳು ಮಂಜುನಾಥ ಟು. ಎಸ್, ನಿಮಗೆ ಗೊತ್ತಾಗಿರುತ್ತೆ, ಎದ್ದೇಳು ಮಂಜುನಾಥ ಅಂದ ತಕ್ಷಣ ನಮಗೆ ನೆನಪಿಗೆ ಬರೋದೇ ಗುರುಪ್ರಸಾದ್ ಅಲಿಯಾಸ್ ಮಠ ಗುರು, ನಮ್ಮ ಫ್ರೆಂಡ್ ಗುರು. ಈ ಗುರುಪ್ರಸಾದ್ ಅವರು ಆರನೇ ಸಿನಿಮಾನು ಮಾಡಿ ಅದನ್ನು ಸ್ವಲ್ಪ ಪೂರ್ಣಗೊಳಿಸದೆ ಸಿನಿಮಾ ರಿಲೀಸ್ಗಿನ ಮುಂಚೆನೇ ನಮ್ಮನ್ನು ಅಗಲಿ ಅವರು ಹೊರಟು ಹೋಗಿದ್ದಾರೆ. ಆ ಒಂದು ದುಃಖ ನಮ್ಮ ಮನಸ್ಸಲ್ಲಿ ಯಾವಾಗಲೂ ಇರುತ್ತೆ. ಅವ್ರ ಬಗ್ಗೆ ಒಂದು ಪ್ರೀತಿ ಗೌರವ ಯಾವಾಗಲೂ ಇದ್ದೇ ಇರುತ್ತೆ. ಆದರೆ ಈ ಥರ ಅಪೂರ್ಣಗೊಂಡಿರುವ ಸಿನಿಮಾನ ಈಗ ಪೂರ್ಣಗೊಳಿಸಿ, ಅಥವಾ ನೈಂಟಿ ಪರ್ಸೆಂಟ್ ಆಗಿರುವಂಥ ಸಿನಿಮಾನ ಟೆನ್ ಪರ್ಸೆಂಟ್ ಇಂಪಾರ್ಟೆಂಟ್ ಏನಿರುತ್ತೆ ಅದನ್ನು ಫೂ ಪೂರ್ಣಗೊಳಿಸಿ ಒಂದು ಫ್ರೆಂಡ್ಸ್ ಫೋರಮ್ ಅನ್ನೋ ಸಂಸ್ಥೆ ಏನದನ್ನು ಶುರು ಮಾಡಿತ್ತು, ಅದು ಈಗ ಮುಂದೆ ಬಂದು ಅದ್ರ ಜೊತೆಗೆ ಅದರ ಮೇನ್ ಪ್ರೊಡ್ಯೂಸರ್ ಆಗಿರುವಂಥ ಮೈಸೂರು ರಮೇಶ್ ಅವರು ಮುಂದೆ ಬಂದು ಈ ಸಿನಿಮಾನ ಈಗ ರಿಲೀಸ್ ಮಾಡಕ್ಕೆ ಹೊರಟಿದ್ದಾರೆ ಫೆಬ್ರವರಿ ಇಪ್ಪತ್ತೊಂದನೇ ತಾರೀಕಿನಂದು. ಹೀಗಾಗಿ ಈ ಸಿನಿಮಾ ಬಗ್ಗೆ, ಗುರು ಬಗ್ಗೆ ಮಾತಾಡೋಕ್ಕೆ ನಾನು ಈ ಸಂವಾದ ಮಾಡ್ತಾ ಇದ್ದೀನಿ. ಬನ್ನಿ ಹಾಗಾದರೆ welcome ಮಾಡೋಣ ಈ ಚಿತ್ರದ ತಂಡವನ್ನು. ಮೊದಲನೇದಾಗಿ ಮೈಸೂರು ರಮೇಶ್, ನಮಸ್ಕಾರ ರಮೇಶ್ ಅವರೇ.
ನಮಸ್ಕಾರ.
ಇನ್ನು ಈ ಚಿತ್ರದಲ್ಲಿ ಪ್ರಮುಖ ಪಾತ್ರದಲ್ಲೂ ಕಾಣಿಸಿಕೊಂಡಿರುವಂಥ ಫ್ರೆಂಡ್ಸ್ ಫೋರಮ್ ಅಂತ ಏನು ಸಂಸ್ಥೆ ಇದೆ, ಆ ಸಂಸ್ಥೆಯ ಸೂತ್ರಧಾರರಲ್ಲಿ ಒಬ್ಬರಾಗಿರುವಂಥ ಗುರು ಅವರ ಸಂಬಂಧಿಯೂ ಸ್ನೇಹಿತರಾಗಿರುವಂಥ ರವಿ ದೀಕ್ಷಿತ್. ರವಿ ಅವರು ನಮಸ್ಕಾರ.
ನಮಸ್ಕಾರ.
ಇನ್ನು ಈ ಚಿತ್ರದಲ್ಲಿ ಒಂದು ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿರುವಂಥ ವಾಗೀಶ್ ಕಟ್ಟಿಯವರು. ವಾಗೀಶ್ ಅವರೇ ನಮಸ್ತೆ.
ನಮಸ್ತೆ ಸರ್.
ಸೊ ಫೆಬ್ರವರಿ ಇಪ್ಪತ್ತೊಂದನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಸೊ ರಮೇಶ್, ಮೊದಲನೇದಾಗಿ ನಿರ್ದೇಶಕನಿಲ್ಲದೆ ಒಂದು ಸಿನಿಮಾನ ದಾಟಿಸೋದಿದೆಯಲ್ಲ, ಅದು ನನ್ನ ಪ್ರಕಾರ ತುಂಬ ದೊಡ್ಡ ಚಾಲೆಂಜು.
ಆಲ್ಮೋಸ್ಟ್ ಅವರೊಂದು ನೈಂಟಿ ಪರ್ಸೆಂಟು ಸಿನಿಮಾ ಮುಗಿಸಿದ್ರು. ಕೊನೆ ಇಂಡ್ ಎಡಿಟಿಂಗ್ ಪ್ಯಾಟ್ರನ್ನಲ್ಲೂ ಮತ್ತು ಕ್ಲೈಮ್ಯಾಕ್ಸ್ ಒಂದಷ್ಟು ಕನ್ಫ್ಯೂಷನ್ಸ್ ಮಾತ್ರ ಆಗಿತ್ತು. ಅದನ್ನೆಲ್ಲ ನಮ್ಮ ರವಿ ದೀಕ್ಷಿತ್ ಅವರು ಮುಗಿಸಿದ್ದಾರೆ.
ನಾವು ಅಂದರೆ ನಮ್ಮ ತಂಡದವರೆಲ್ಲ ಸೇರಿಕೊಂಡು ಅದು ಮಾಡಬೇಕಾಯ್ತು.
ಬಟ್ ಅಂದರೆ ನಾನು ಈ ಸಿನ್ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಸಿನಿಮಾದ ಬಗ್ಗೆನೂ ಮಾತಾಡ್ತೀನಿ, ಇದು ಹೇಗೆ ರಿಲೀಸ್ ಆಗ್ತಾ ಇದೆ, ಹೇಗೆ ಶುರು ಆಯಿತು ಅನ್ನೋದ್ರ ಬಗ್ಗೆ ಮಾತಾಡ್ತೀನಿ, ಮತ್ತು ಗುರು ಅವರು ಯಾಕೆ ಈ ಥರ ಮಾಡಿಕೊಂಡ್ರು ಅಥವಾ ಅವ್ರು ಮಾಡ್ಕೊಂಡಂಥ ಸಂದರ್ಭ ಏನು ಅದ್ರ ಬಗ್ಗೆನೂ ಕೂಡ ಮಾತಾಡ್ತೀನಿ. ಯಾಕೆಂದರೆ ಈ ಒಂದು ಕಾಂಪ್ರಿಹೆನ್ಸಿವ್ ಆಗಿರಲಿ ಅನ್ನೋ ದೃಷ್ಟಿಯಿಂದ. ಸೊ ರವಿ ಸರ್, ನೀವು ಹೇಳ್ತಾ ಇದ್ರಿ ಫ್ರೆಂಡ್ಸ್ ಫ್ರಮ್ ನಿಮ್ಮ ಒಂದು ಸಂಸ್ಥೆ ಮೂಲಕ ಹೇಗೆ ಶುರು ಆಯ್ತು ಈ ಸಿನಿಮಾ, ಈಗ ಹೇಗೆ ರಿಲೀಸ್ ಆಯ್ತು ಆಗುತ್ತೆ ಅನ್ನೋದ್ರ ಬಗ್ಗೆ ನಾವು ಮಾತಾಡೋಣ, ಬಟ್ ಹೇಗೆ ಶುರು ಆಯ್ತು ಅನ್ನೋದ್ರ ಬಗ್ಗೆ ಹೇಳ್ಬೋದಾ?
ನಾನೊಂದು ಎರಡು ನಿಮಿಷದಲ್ಲಿ ನಮ್ಮ ನನ್ನ ಮತ್ತು ಗುರು ಪ್ರಸಾದ್ ಅವ್ರದ್ದು ಒಂದು ರಿಲೇಷನ್ಶಿಪ್ ಬಗ್ಗೆ ಹೇಳ್ಬಿಡ್ತೀನಿ. ನಂದೊಂದು ಇಲ್ಲಿ ಕಾರ್ ಶೋರೂಮ್ ಇದೆ, ಕನಕಪುರ ರೋಡಲ್ಲಿ ಕಾರ್ ಶೋರೂಮ್ ಇತ್ತು. ಅಲ್ಲಿ ಟೂ ತೌಸಂಡ್ ಏಯ್ಟ್ ನೈನ್ ಟೈಮಲ್ಲಿ ಗುರುಪ್ರಸಾದ್ ಸನತ್ ಅಂತ ನನ್ನ ಫ್ರೆಂಡ್ ಒಬ್ಬ ಇದ್ದ, eddelu manjunatha ಪ್ರೊಡ್ಯೂಸರು, ಇಲ್ಲ ಈಗ ಅವನು ತಿರ್ಕೊಂಬಿಟ್ಟ. ಅವ್ರ ಜೊತೆಗೆ ರೆಗ್ಯುಲರಾಗಿ ಇವ್ರು ಬರ್ತಿದ್ರು. ಹಿಂಗೆ ಬರ್ತಾ ದಿವಸ ರಾತ್ರಿಯಲ್ಲೇ ಕೂತಿರ್ತಿದ್ವಿ. ಆಮೇಲೆ ಆಫೀಸೆಲ್ಲ ಮುಗಿದ್ಮೇಲೆ ಒಟ್ಟಿಗೆ ಎಲ್ಲ ಏನೋ ಟೈಮೆಲ್ಲ ಸ್ಪೆಂಡ್ ಮಾಡ್ತಾಯಿದ್ವಿ. ಒಂದು ದಿವಸ ಲೇಟಾಗಿ ಬಂದರು. ನಾನು ಏನು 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 ಸಮಾಚಾರ ಗುರುಗಳೇ, ಏನಕ್ಕೆ ಇಷ್ಟು ಲೇಟು ಅಂತ ಕೇಳಿದೆ. ಇಲ್ಲ, ನಾನು ಊರಿಗೆ ಹೋಗಿದ್ದೆ, ಊರಿಂದ ಬರ್ತಾ ಇದ್ದೀನಿ. ಸರಿ, ಯಾವ ಊರು ಅಂತ. ನಾನು ಕನಕಪುರದವನು ಅಂತಂದ್ರು ಅವರು. ಕನಕಪುರದವ್ರು ಯಾರು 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 ಅಂತ ಮಾತಾಡ್ತಾ ನೋಡಿದ್ರೆ ಅವ್ರು ನಮ್ಮ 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 ಹತ್ತಿರದ ಸಂಬಂಧ, ನಮ್ಮ ಸ್ವಂತ ನನ್ನ ನಮ್ಮ ಭಾವನ ಫಸ್ಟ್ ಕಸಿನ್ ಇವ್ರ ತಂದೆ.
ಓಕೆ.
ಸೊ ನನ್ಗೆ ಅವಾಗ ಅಂದ್ರೆ ನಾನು ಅವ್ರಿಗೆ ಚಿಕ್ಕಪ್ಪ ಥರ ಆಗ್ತೀನಿ. ಸೊ ನನ್ಗೆ ಅವ್ರ ಕೊನೆ ತನಕ ಇರುವಾಗಲೂ ಚಿಕ್ಕಪ್ಪ ಚಿಕ್ಕಪ್ಪ ರವಿ ಚಿಕ್ಕಪ್ಪ ಅಂತ ನಂಗೆ ಕರೆಯೋರು. ನಾನು ಅವ್ರಿಗಿಂತ ಚಿಕ್ಕವನು ಆ್ಯಕ್ಚುಲಾಗಿ ಹಾಗೆ. ಸೊ ಅದಾಗಿ ಮಧ್ಯೆ ಮಧ್ಯೆ ಯಾವಾಗಲಾರು ಮೀಟ್ ಮಾಡ್ತಾಯಿದ್ವಿ. ನನ್ನ ಹತ್ರ ಕಾರ್ ತೊಗೊಳಕ್ಕೆ ಬರ್ತಾಯಿದ್ರು, ಇಲ್ಲ ಇನ್ನೊಂದು ಯಾವುದೋ ಇನ್ನೊಂದೇನೋ ವಿಷಯಗಳೆಲ್ಲ ಅವಾಗ ಫಂಕ್ಷನಲ್ಲಿ ಒಂದೆರಡು ಸಲ ಎಲ್ಲ ಸಿಗ್ತಿದ್ವಿ ಹಾಗೆ. ಟೂ ತೌಸಂಡ್ ಟ್ವೆಂಟಿ ಏಪ್ರಿಲಲ್ಲಿ ಲಾಕ್ಡೌನ್ ಟೈಮಲ್ಲಿ ಒಂದು ದಿವಸ ಫೋನ್ ಮಾಡಿದ್ರು ನನಗೆ. ಫೋನ್ ಬಂತು, ದೀಕ್ಷಿತ್ರೆ ಹೆಂಗಿದ್ದೀರಾ, ತುಂಬ ದಿವಸ ಆಯಿತು, ಏನೋ ಹಿಂಗೆ ಆಯ್ತಾ ಅಂತೆಲ್ಲ. ಸರಿ, ಮಾತಾಡ್ತಾ ಮಾತಾಡ್ತಾ ನೀವು ಸುಮ್ಮನೆ ಇದ್ದೀರಾ, ನಾನು ಸುಮ್ಮನೆ ಕೂತೀನಿ ಅನ್ಸುತ್ತೆ, ಒಂದು ಐಡಿಯಾ ಇದೆ ಏನೋ ಮಾಡೋಣ ಅಂದರು. ಏನು ಹೇಳಿ ಗುರುಗಳೇ ಅಂತಂದ್ವಿ. ನೋಡಿ, ಹಿಂಗೆಲ್ಲ ಈ ನನಗೆ ತುಂಬ ಮೋಸಗಳಾಗೋಗಿದೆ ಪ್ರೊಡ್ಯೂಸರ್ಗಳಿಂದ, ಈ ಫಿಲಿಮ್ ಇಂಡಸ್ಟ್ರಿಯಿಂದ ಎಲ್ಲ. ನಾವು ಎಲ್ಲ ನಾವು ಪ್ರೊಡ್ಯೂಸರೇ ಬೇಡ, ಒಂದು ಚಿಕ್ಕ ಬಜೆಟಲ್ಲಿ ನಾವೇ ಎಲ್ಲ ಫ್ರೆಂಡ್ಸ್ಗಳು, ಫ್ರೆಂಡ್ಸ್ ಫ್ರಮ್ ಫೋರಮ್ ಅಂತ ಮಾಡ್ಬಿಟ್ಟು ಒಂದೊಂದು ಶೇರ್ಗೆ ಬರೀ ಇಪ್ಪತ್ತು ಸಾವಿರ ರೂಪಾಯಿ ಥರ ಆ ಥರ ಒಂದು ನಮಗೆ ಒಂದು ಐವತ್ತು ಲಕ್ಷ ದುಡ್ಡಿದ್ರೆ ಸಾಕು, ಒಂದು ಒಳ್ಳೆ ಅದ್ಭುತ ಸಿನಿಮಾ ಮಾಡೋಣ ಅಂತ ತೋರಿಸ್ತೀನಿ, ನೀವು ಕೈ ಜೋಡಿಸ್ತೀರಾ ಅಂತಂದರು. ಏನು ಏನು ಬಂಡವಾಳ ಏನು ಬೇಕಾಗತ್ತೆ ಅಂದರೆ ಇಪ್ಪತ್ತು ಸಾವಿರ ಸಾಕಷ್ಟೇ ಅಂದ್ ಅದು ಶುರು ಮಾಡಿದಾಗ ಹಂಗೆ ಅಂದಿದ್ದಷ್ಟೇ. Why not, ಸರಿ ಸರಿ ಒಂದು ಕೆಲಸ ಮಾಡಿ, ನಾನು ನನ್ನ ಫ್ರೆಂಡ್ಸ್ಗಳು ಸ್ವಲ್ಪ ಜನ ಕರ್ಕೊಂಬರ್ತೀನಿ, ನೀವು ನಿಮ್ಮ ಸ್ವಲ್ಪ ಫ್ರೆಂಡ್ಸ್ನ ನೀವು ಕರ್ಕೊಂಬನ್ನಿ, ಅವಾಗ ಮಾಡ್ಬೋದು ಅಂತ. ಸರಿ, ಐಡಿಯಾನೋ ಚೆನ್ನಾಗಿದೆ. ನಾನು ಸ್ವಲ್ಪ ನನ್ನ ಫ್ರೆಂಡ್ಸ್ಗಳನ್ನೆಲ್ಲ ಕೇಳಿದೆ, ಸುಮಾರು ಜನ ನೀನು ಹೇಳಿದ್ರೆ ಓಕೆ ಅಂತ ಅಂದ್ಬಿಟ್ಟು ಅವರೆಲ್ಲ ಕೈ ಜೋಡಿಸಿದ್ರು, ಅವ್ರ ಕಡೆಯವರೆಲ್ಲ ಕೈ ಜೋಡಿಸಿದ್ರು. ಸೊ ಅದಾಗಿ ಒಂದು ಜುಲೈಯಲ್ಲಿ ನಾವು ಜುಲೈ ಆಗಸ್ಟ್ ಟೈಮಲ್ಲಿ ಮುಹೂರ್ತನೂ ಮಾಡಿ ಈ ಎಲೆಕ್ಟ್ರಾನಿಕ್ ಸಿಟಿ ಹತ್ರ ಒಂದು ಅವರು ಇನ್ನೂ ಅವ್ರು ಗೊತ್ತಿರೋಂಥವ್ರು, ಅವರು ಶೇರ್ ಹೋಲ್ಡ್ರೇ ಒಬ್ರು ಲೋಕೇಶ್ ಅಂತ ಹೇಳಿ ಒಂದು ಕಾನ್ವೆಂಟಲ್ಲಿ ಒಂದು ಸೆಟ್ ಹಾಕಿದ್ವಿ, police ಸ್ಟೇಷನ್ದು ಒಂದು set.
Okay, so this was in the year two thousand
Two thousand twenty two thousand twenty ಹೌದು, ಹಾಂ, ಜುಲೈ ಅಂದರೆ ಇದಾಗಿಲ್ಲ ಇನ್ನು, ಆಲ್ಮೋಸ್ಟ್ ಆಗ್ತಾ ಇದೆ ಹಾಗೆ.
ಐದು ವರ್ಷದ ಹಿಂದೆ. ಹ್ಞೂ.
ಸೊ ಆವಾಗ ಅಲ್ಲಿ ಅಲ್ಲಿ ಶುರು ಆಯಿತು. ಅಲ್ಲಿ ಆಲ್ಮೋಸ್ಟ್ ನಾವು ಕಂಟಿನ್ಯೂಸ್ ಆಗಿ ಒಂದು ಆಲ್ಮೋಸ್ಟ್ ಟ್ವೆಂಟಿ ತರ್ಟಿ ಡೇಸ್ ಶೂಟಿಂಗಲ್ಲಿ ಆಯಿತು. ಸೊ ಹಂಗೆ ಅಲ್ಲಿಂದ ಶುರು ಆಗಿದ್ದು, ಅಲ್ಲಿಂದ ಆಮೇಲೆ ಒಂದೇ ಒಂದು ಒಂದೊಂದೇ ಒಂದೊಂದು ಒಂದೊಂದೇ ನಡೀತು. ಟೂ ತೌಸಂಡ್ ಟ್ವೆಂಟಿ ಟೂಲಿ ಕುಂಬಳಕಾಯಿ ಆಯಿತು. ಟೂ ತೌಸಂಡ್ ಟ್ವೆಂಟಿ ಟೂ ಆದಮೇಲೆ ಆಲ್ಮೋಸ್ಟ್ ಒಂದು ಎರಡು ವರ್ಷ ಗ್ಯಾಪ್ ಆಗೋಯ್ತು. ಅವರು ಈ ರಂಗನಾಯಕ ಬ್ಯುಸಿ ಎಲ್ಲ ಆದರು, ಪ್ಲಸ್
ಸೊ ಇದಾದ್ಮೇಲೆ ಅವ್ರು ರಂಗನಾಯಕ ಮಾಡಿದ್ದ.
ಹೌದು, ರಂಗನಾಯಕ ಆ್ಯಕ್ಚುಲಾಗೆ ಮೋಸ್ಟ್ಲಿ ಟೂ ತೌಸಂಡ್ ನೈನ್ಟೀನಲ್ಲೇ ಅದ್ರ ಬಗ್ಗೆ ಮಾತುಕತೆ ಆಗಿತ್ತಷ್ಟೇ. ಬಟ್ ಅವ್ರದ್ದು ಈವನ್ ಮುಹೂರ್ತ ಎಲ್ಲ ಆಗಿದ್ದು ನಮ್ಮ ಸಿನಿಮಾದೆಲ್ಲ ಶುರು ಆದಮೇಲೆ two thousand twenty one twenty ಟೂಲು ರಂಗನಾಯಕ ಅದು ಮುಹೂರ್ತ ಆಗಿದ್ದು.
ಸೊ ಅಂದರೆ ನಿಮ್ಮ ಸಿನಿಮಾ ಶೂಟಿಂಗ್ ಎಲ್ಲ ಆದಮೇಲೆ, ಆಲ್ಮೋಸ್ಟ್ ಶೂಟಿಂಗ್ ಆದಮೇಲೆ ರಂಗನಾಯಕ ಶುರು ಆಗಿ ರಿಲೀಸ್ ಆಯಿತು.
ಹೌದು ಹೌದು.
ನಿಮ್ಮದು ಮಾತ್ರ ಹಂಗೆ ಉಳ್ಕೊಂಡಿತ್ತು.
ಇವ್ರೇನು ಹೇಳ್ತಾ ಇದ್ರು, ಇದರಲ್ಲಿ ಇನ್ನೊಂದು ಒಂದು ವಿಚಿತ್ರ ಇದೆ. ಅವರು ಈ ಸಿನಿಮಾಗೆ ಪ್ರೊಟಗಾನಿಸ್ಟ್ ಅವರೇ, ಅವ್ರ ಜೊತೆಗೆ ಫುಲ್ ಸ್ಕ್ರೀನ್ ಶೇರ್ ಮಾಡಿರೋಂಥವ್ರು ನಮ್ಮ ಇವರು ಗಿರಿ, ವಾಗೀಶ್, ರೇಪಿಸ್ಟ್ ಗಿರಿ ಅಂತ ಕ್ಯಾರೆಕ್ಟರ್ ಮಾಡಿದ್ದಾರೆ, ವಾಗೀಶ್ ಕಟ್ಟಿ ಅವರು. ಅದು ಏನಪ್ಪ ಅಂತಂದರೆ ಅವರಿಗೆ ಅವರು ಅಂದರೆ ಹೀರೋ ಅಂತ ಕರೀತಾ ಇರಲಿಲ್ಲ, ಅವರು ಪ್ರೊಟಗಾನಿಸ್ಟ್, ಕಥಾನಾಯಕ ಅಂತ ಹೇಳ್ತಾ ಇದ್ರು ಯಾವಾಗಲೂ ಗೊತ್ತಲ್ಲ. ನಾನು ನನ್ನ ನಾನೇ ಲಾಂಚ್ ಮಾಡ್ಕೋತೀನಿ. ಆಮೇಲೆ ಈ ಈ ಕತೆ ಅಂತ ಹೇಳಿದಾಗ ನಮಗೆ ತುಂಬ ಇಷ್ಟ ಬೇರೆ ಆಯಿತು. ಇದು ತುಂಬ ಒಂಥರ ಅದ್ಭುತ, ಒಂಥರ ವಿಚಿತ್ರ ಕತೆ ಇದು. ನಾವು ಅದಕ್ಕೆ ನಾವು ಕ್ಯಾಪ್ಷನಲ್ಲಿ ಅದು ಕೊಟ್ಟಿದ್ದೀವಿ, ಇದೊಂದು ವಿಚಿತ್ರ ಕತೆ ಅಂತ. ಈ ಥರ ಕತೆ ಮಾಡ್ಬೋದಾ ಅಂತ ಒಂದು ಏನೋ ಥಿಂಕ್ ಮಾಡೋಷ್ಟು ಥಾಟ್ ಪ್ರೋ.
ಕಥೆನ ಯಾರಿಗೆ ಹೇಳಿದ್ರು ಆ್ಯಕ್ಚುಲಿ? ಇಷ್ಟು ಜನ ಇದ್ರಲ್ಲ, ಯಾರಿಗೆ ಕತೆ ಹೇಳಿದ್? ನಿಮಗಷ್ಟೇ ಹೇಳಿದ್ದ ಕತೆ?
ಕತೆ ಆ್ಯಕ್ಚುಲಾಗಿ ಯಾರಿಗೂ ಹಂಡ್ರೆಡ್ ಪರ್ಸೆಂಟ್ ಯಾರಿಗೂ ಹೇಳಿರ್ಲಿಲ್ಲ ಅವರು.
ಇಲ್ಲ ಇಲ್ಲ, ನನ್ನ ಹತ್ರ ಹೇಳಿದರು ಸರ್, ಕತೆ
Bits by bits
ಹೇಳಿದ್ರ?
ಹೇಳಿದ್ರು.
bits by ಅವ್ರು ಇವ್ರನ್ನ ಕೇಳಿ ಈಗ, ಬಟ್ ಆ ಕತೆ ಹೇಳಿದ್ದು ಆ ಕತೆ ಬರಲ್ಲ, ಇದು ಇನ್ನೂ ಸಸ್ಪೆನ್ಸ್ ಇದೆ ಹಾಗೆ. ಅಂದರೆ
ನಿಮಗೆ ಯಾವಾಗ ಕತೆ ಹೇಳಿದ್ರು?
ಒಂದ್ಸಲ ಕಲಾ ಮಾಧ್ಯಮದಲ್ಲಿ ಅವ್ರದ್ದು ಇಂಟರ್ವ್ಯೂ ಬಂದಿರುತ್ತೆ.
ಓಕೆ ಓಕೆ
ಅದನ್ನು ನೋಡಿದಾಗ ಅಲ್ಲಿ ಇಂಟರ್ವ್ಯೂಲಿ ಒಂದು ಹೇಳಿದರು, ಹಿಂಗೆ ಒಂದು ನಲ್ವತ್ತೈವತ್ತು ಲಕ್ಷದಲ್ಲಿ ಸಿನಿಮಾ ಮಾಡ್ಬೋದು ಅಂತ. ಅದನ್ನು ನೋಡಿಬಿಟ್ಟು ನನ್ನ ಸ್ನೇಹಿತರೊಬ್ಬರ ಹತ್ರ ಅವ್ರ ನಂಬರ್ ಇರುತ್ತೆ, ಅವ್ರ ನಂಬರ್ ತೊಗೊಂಡು ಜಸ್ಟ್ ಮೆಸೇಜ್ ಮಾಡಿದ್ದೆ. ಅದ್ರ ನೆಕ್ಸ್ಟ್ ಡೇನೇ ಕಾಲ್ ಮಾಡ್ತಾರೆ ಅವರು. ಸೊ ನನಗೆ ನಾನು ಸಿನಿಮಾಗೆ ಇನ್ವೆಸ್ಟ್ಮೆಂಟ್ ಮಾಡೋವರೆಗೂ, ನಾನು ಮಾಡೋಷ್ಟ್ರಲ್ಲಿ ಸೆವೆಂಟಿ ಪರ್ಸೆಂಟ್ ಶೂಟಿಂಗ್ ಮುಗ್ದಿತ್ತು ನಾನು ಎಂಟ್ರಿ ಆಗೋಷ್ಟರಲ್ಲಿ.
ಹ್ಞೂ ಇದು ಯಾವ ಇಯರಲ್ಲಿ?
ಅದೇ ಆಲ್ಮೋಸ್ಟು ಟೂ ತೌಸಂಡ್ ಟ್ವೆಂಟಿಲೇನೆ.
ಟ್ವೆಂಟಿಲೇ. ಹ್ಞೂ ಹ್ಞೂ.
ಹಾಂ ಹೌದು, ಆ ಎಂಡು ಆಲ್ಮೋಸ್ಟು ಇಯರ್ ಎಂಡಲ್ಲಿ ಅನಿಸುತ್ತೆ ಮುಗ್ದಿರ್ತು. ನಾನು ಅಲ್ಲಿಗೆ ಹೋಗೋವರೆಗೂ ನನಗೂ ಗೊತ್ತಿರಲಿಲ್ಲ ಇಷ್ಟೊಂದು ಜನ ಆಲ್ರೆಡಿ ಕ್ರೌಡ್ ಫಂಡಿಂಗ್ ಆಗಿದೆ ಅಂತ. ಶೂಟಿಂಗ್ ದಿನ ಬಂದಮೇಲೆ ನನಗೆ ಗೊತ್ತಾಯಿತು, ಆಲ್ರೆಡಿ ಇದೆಲ್ಲ ತುಂಬ ಆಗಿದೆ ಅಂದ್ಬಿಟ್ಟು. ಓಕೆ, ನಾನು ಸ್ವಲ್ಪ ಸ್ಮಾಲ್ ಅಮೌಂಟ್ ಅಲ್ವಾ ಆಗ್ತಾ ಇರೋದು ಅಂದ್ಬಿಟ್ಟು ಜಾಸ್ತಿ ತಲೆ ಕೆಡಿಸ್ಕೊಳ್ಳಿಲ್ಲ, ನಾನು ಕಂಪ್ಲೀಟ್ ಮಾಡೋಕ್ಕೆ ಇದು ಮಾಡಿದೆ.
ಸೊ ಯಾ ಹಾಗೆ
ಡಿಲೇ ಬಗ್ಗೆ ಮಾತಾಡ್ತೀವಿ ಅಂತಂದ್ರೆ ಇವ್ರೇನು ಹೇಳ್ತಾ ಇದ್ರು, ಆ ರಂಗನಾಯಕ ಅಂತ ಏನೋ ಮಾಡ್ತಾ ಇದೀವಿ, ಅದ್ರ ಜೊತೆ ಜೊತೆಗೇನೆ ಪೋಸ್ಟ್ ಪ್ರೊಡಕ್ಷನ್ನು ಪ್ರತಿಯೊಂದು ಆಗೋದ್ರೆ ಈಸಿ ಆಗುತ್ತೆ, ಕಾಸ್ಟು ಸ್ವಲ್ಪ ಕಮ್ಮಿ ಆಗುತ್ತೆ.
Let us do it together ಅಂತ. ಅವ್ರು ಅವ್ರಂಗೆ ಹೇಳಿದಾಗ ನಾವು ಇಲ್ಲ ಅನ್ನೋಕ್ಕಾಗಲ್ಲ. ಹಾಗೆ ಆಗತ್ತೆ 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 ಅನ್ನತ್ತನೇ ಹೇಳ್ಕೊಂಡು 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 ಬಂತು. ರಂಗನಾಯಕ ರಿಲೀಸು ಆಯಿತು. ರಂಗನಾಯಕದ ಫುಲ್ ಶೂಟಿಂಗು ನಾವೆಲ್ಲ ನೋಡಿದ್ವಿ. ನಾನು ಇವರೆಲ್ಲ ಅದರಲ್ಲಿ ಒಂದು ಪಾತ್ರ, ಇವರಂತೂ ದೊಡ್ಡ ಪಾತ್ರನೇ ಮಾಡ್ಯಾರ, ನಂಗೊಂದು ಸಣ್ಣ ಪಾತ್ರ ಬೇರೆ ಮಾಡಿಸಿದ್ರು ಅದರಲ್ಲಿ. ಅದು ಆ ಜರ್ನಿ ಶೂಟಿಂಗು ಪ್ರೊಡಕ್ಷನ್ ಎಲ್ಲ ಜರ್ನಿ ಚೆನ್ನಾಗೇ ಇತ್ತು. ಬಟ್ ಅದು ಚಿತ್ರ ಸೋಲ್ತು, ಅದು ಕಾರಣಾಂತರಗಳಿಂದ ಸೋಲ್ತು.
ಸೋಲ್ತು.
ಅದು ಏನು ಅಂತ ಎಲ್ಲರಿಗೂ ಗೊತ್ತಿದೆ, that is what it is. So ಈಗ ಇದಕ್ಕೆ ಟೈಮ್ ಬಂದಿದೆ. ಇದನ್ನು ನಾವು ಅವ್ರು ಹೋಗ್ಬಿಟ್ರು ಅಂದ್ಬಿಟ್ಟು ಬಿಟ್ಬಿಡೋದು ಬೇಡ, no let it not go to bin ಅಂತ ಅಂದ್ಬಿಟ್ಟು ಎಲ್ಲರೂ ಒಂದು ಡಿಸೈಡ್ ಮಾಡಿ we are bringing it out.
That's wonderful. ನೀವು ಕಥೆ ಬಗ್ಗೆ ಹೇಳ್ತಾ ಇದ್ರಿ, ಕತೆ ಹೇಳಿದ್ರು ಅಂತ ಹೇಳಿದ್ರಲ್ಲ, ನೀವೇನು ಹೇಳಿದ್ರಿ ನಿಮಗೆ? ಅಂದರೆ ಕತೆ ಹೇಳಿ ಅಂತ ಹೇಳ್ತಾ ಇಲ್ಲ, ಕತೆ ಹೇಗಿತ್ತು, ನಿಮ್ಗೆ ಏನು ಅನ್ನಿಸ್ತು ಅನ್ನೋದ್ರ ಬಗ್ಗೆ.
ಅಲ್ಲ, ಈಗ already four four and half year ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಸೊ ಸೊ ಬಟ್ ತುಂಬ ಸ ಇಂಟ್ರೆಸ್ಟಿಂಗ್ ಆಗಿ ಹೇಳಿದ್ರು ಅವರು. ಕತೆ ಹೇಳೋದ್ರಲ್ಲಿ ಕೇಳಿದ ತಕ್ಷಣ ವಾವ್ ಅನ್ನೋ ಥರ, ಹೌದಾ ಈ ಥರ ಮಾಡ್ಬೋದಾ, ಇದನ್ನ ಶೂಟ್ ಮಾಡ್ಬೋದಾ ಅಂತ ಆಶ್ಚರ್ಯ ಪಡಬೇಕು. ಅದಲ್ಲದೆ ತುಂಬ ಕತೆಗಳು ನನ್ನ ಹತ್ರ ಹೇಳ್ಕೊಂಡಿದ್ದೆ. ತುಂಬ ರಾತ್ರಿಗಳು ಅವ್ರ ಜೊತೆ ನೈಟಲ್ಲಿ ಕತೆಗಳು ಹೇಳಿ ಹೇಳಿದ್ದಾರೆ ಅವರು. ನಾನು ಸ್ಪೆಂಡ್ ಮಾಡಿದ್ದೀನಿ.
ಸ್ಪೆಂಡ್ ಸ್ಪೆಂಡ್ ಮಾಡಿದಾರ ನೈಟ್? ಓಕೆ ಓಕೆ
ಒಂದೊಂದು ಕತೆ ಕೇಳಿದಾಗಲೂ ಸರ್ ಇದು ಮಾಡೋಣ ಸರ್, ಇದು ಶೂಟಿಂಗ್ ಮಾಡಿಬಿಡೋಣ ಅನ್ನೋ ಮಟ್ಟಿಗೆ ತುಂಬ ಮಜಾ ಕೊಡೋ ಥರ ಕತೆ ಹೇಳಿದ್ದಾರೆ ಅವರು. ನನ್ನ ಈಗಲೂ ಆ ಕತೆಗಳು ನೆನಪಿದೆ, ಇತ್ತೀಚೆಗೆ ಹೇಳಿದ್ದು.
ಹೌದು ಹೌದು.
ನಾನು ತುಂಬ ಜನ ಡೈರೆಕ್ಟರ್ ಜೊತೆ ಹಿಂಗೆ ಹೇಳಿದರು ಗುರುಪ್ರಸಾದ್ ಸರು, ಬಟ್ ಸ್ಟೋರಿ ಮಾತ್ರ ಹೀಗಿದೆ, ಇದನ್ನು ರೆಡಿ ಮಾಡಿ ಅವ್ರ ಅವ್ರದ್ದೇ ಸ್ಟೋರಿ ಅಂತ ಹೇಳ್ಬಿಟ್ಟು ಮಾಡೋಣ ಅಂತಲೂ ತುಂಬ ಜನರ ಹತ್ರ ಹೇಳಿದ್ದೀನಿ ನಾನು.
ಅವ್ರ ಕತೆ ನಮಗೂ ಹಿಂಗೆ ಥ್ರೆಡ್ಗಳನ್ನ ಹೇಳೋರು ಅವ್ರು. ಆ್ಯಕ್ಚುಲಿ ಒಂದು ಎಳೆ ಹೇಳೋರು. ಕೆಲವೊಂದು ಸಲ ಇದನ್ನು ಸಿನಿಮಾ ಮಾಡ್ಬೋದಾ ಅಂತನೂ ಅನ್ ಅನ್ಸುವಂಥ ಕತೆಗಳು ಹೇಳಿರ್ತಾರೆ ಅವರು. ಇದನ್ನ ಹೆಂಗೆ ಸಿನಿಮಾ ಮಾಡ್ತಾರೆ ಇವರು, ಚೆನ್ನಾಗಿದೆ ಬಟ್ ಇದು ಸಿನಿಮಾ ಆಗುತ್ತಾ ಅನ್ನೋ ಥರದ್ದು ಆಗಿದೆ. ಬಟ್ ಒಟ್ಟಿನಲ್ಲಿ ನಿಮಗೆ ಇಂಟ್ರೆಸ್ಟಿಂಗ್ ಅನಿಸಿತ್ತು. ನೀವು ಹೇಳ್ತಾ ಇದ್ರಿ, ನಿಮಗೇನು ಅನಿಸಿತ್ತು? ನಿಮಗೆ ಹೇಳಿದ್ರ ಕಥೆನ ನೀವು ಫ್ರೆಂಡ್ಸ್
ಫಸ್ಟ್ ಕತೆ ಹೇಳಿ ಕನ್ವಿನ್ಸ್ ಆದಮೇಲೆ ನಾವು ಅಂದರೆ ಶುರು ಮಾಡಿದ್ದು. ಬಟ್ ಅವ್ರದ್ದು ಈ ಒಂದು ಇನ್ನೊಂದು ವಿಚಿತ್ರ ಏನಪ್ಪ ಅಂತಂದರೆ, ಆ ಕಥೆನ ಯಾವಾಗ ಯಾವಾಗ ಹೆಂಗೆ ಸಂದರ್ಭಕ್ಕೆ ಹೆಂಗೆ ಹೆಂಗೆ ಬೇಕೋ ಹಂಗಂಗೆ ಅವರು ಟ್ವಿಸ್ಟ್ ಆ್ಯಂಡ್ ಟರ್ನ್ ಮಾಡ್ಕೊಂಡೇ ಹೋಗ್ತಾರೆ, ಮಾಡ್ಕೊಂಡು ಹೋಗ್ತಾ ಇದ್ರು. ಈ ಇನ್ನೊಂದು ಏನಂದರೆ, ಅದು ಒಳ್ಳೇದೋ ಇಲ್ಲ ಅದು ಪಾಸಿಟಿವ್ ನೆಗೆಟಿವ್ ಅಂತ ನಾವು ಡಿಬೇಟ್ ಮಾಡೋಕ್ಕೆ ಆಗಲ್ಲ. ಸ್ಕ್ರಿಪ್ಟ್ ಅಂತ ಏನಿದೆ ಅದು ಪಕ್ಕ ಯಾವುದು ರಿಟರ್ನ್ ಸ್ಕ್ರಿಪ್ಟ್ ಇರಲಿಲ್ಲ. ಈಗ ಸ್ಪಾಂಟೇನಿಯಸ್ ಆಗಿ ಈಗ ಕೆಲವು ಸಲ ಏನೋ ಈಗ ಈ ಈ ಅದ್ರ ಬಗ್ಗೆ ನಮ್ಗೆ ಅದು ಸ್ಕ್ರಿಪ್ಟ್ ಇಲ್ಲ, ಅದರಿಂದ ಎಷ್ಟು ತೊಂದರೆ ಆಗುತ್ತೆ ಅಂತ ನಮ್ಗೆ ನಾವು ಎಡಿಟಿಂಗ್ ಟೇಬಲಲ್ಲಿ ಕೂತ್ಕೊಂಡಾಗ ನಮ್ಗೆ ಗೊತ್ತಾಯಿತು. ಯಾಕೆಂದರೆ ನಮ್ಗೆ ಅದರಲ್ಲಿ ರಾ ಫುಟೇಜಲ್ಲಿ ಆಡಿಯೋ ಇರಲಿಲ್ಲ, ಸ್ಕ್ರಿಪ್ಟ್ ಬರ್ದಿರೋ ಸ್ಕ್ರಿಪ್ಟ್ಗಳು ಸಿಗಲಿಲ್ಲ. ಅದು ಏನೋ ಇದು ಅದ್ರ ಅದ್ರ ಬಗ್ಗೆ ಏನು ನಾವು ಹೇಳೋಕ್ಕಾಗಲ್ಲ.
I think I can pitch in there. ಯಾಕೆಂದರೆ ಟೂ ತೌಸಂಡ್ ನೈನ್ಟೀನ್ ಎಂಡಲ್ಲಿ ನಾನು ಅವ್ರ ಹತ್ರ ಡೈರೆಕ್ಷನ್ ಕ್ಲಾಸ್ಗೆ ಹೋಗಿದ್ದು, ಕ್ಲಾಸಸ್ ಅಟೆಂಡ್ ಮಾಡೋಕ್ಕೆ ಒಂದು ಫೋರ್ ಫೈವ್ ವೀಕೆಂಡ್ಸ್.
ಸೊ ನೀವು ಸ್ಟೂಡೆಂಟಾಗಿ ಎಂಟ್ರಿ ಕೊಟ್ಟದ್ದು.
ಹೌದು, ನಾನು ಆ್ಯಕ್ಚುಲಿ ಸಾಫ್ಟ್ವೇರ್ ಇಂಜಿನಿಯರು. ಸೊ ಅವಾಗ ಏನು ಮಾಡಿದೆ, ನೈನ್ಟೀನ್ ಎಂಡಲ್ಲಿ ಸೊ ಒಂದು ನಾಲ್ಕೈದು ವೀಕೆಂಡ್ ಕ್ಲಾಸಸ್ ಇದೆ ಅಂದ್ಬಿಟ್ಟು ಹಿಂಗೆ ಯಾರೋ ಪರಿಚಯದ ಮೂಲಕ ನಾನು ನಾಟಕ, ಶಾರ್ಟ್ ಮೂವಿ ಎಲ್ಲ ಮಾಡ್ತಾಯಿದ್ದೆ. ಅದನ್ನು ನೋಡಿ ಯಾರೋ ಗುರುಪ್ರಸಾದಕ್ಕೆ ಕನೆಕ್ಟ್ ಮಾಡಿಸಿದ್ರು. ಸೊ ಅಲ್ಲಿಂದ ನನ್ನ ಅವರ ಜರ್ನಿ ಶುರುವಾಯಿತು. ಸೊ ನೈನ್ಟೀನಲ್ಲಿ ಮುಗೀತು ಅದು ಕ್ಲಾಸಸ್. ನಾನು ಬಂದ್ಬಿಟ್ಟೆ ನನ್ನ ಪಾಡಿಗೆ, ನಾನು ಕಾಂಟ್ಯಾಕ್ಟಲ್ಲೂ ಇರಲಿಲ್ಲ. ಟ್ವೆಂಟಿ ಟ್ವೆಂಟಿ ಏಪ್ರಿಲಲ್ಲಿ ನನಗೆ ಫೋನ್ ಬಂತು, ಮಾರ್ಚ್ ಆರ್ ಏಪ್ರಿಲ್.
ಅವರೇ
ಅವರೇ ಹಿಂಗೊಂದು ಕತೆ ಮಾಡಿದ್ದೀನಿ ಕಣೋ, ಹಿಂಗೊಂದು ನೆಗೆಟಿವ್ ರೋಲ್ ಇದೆ, ರೇಪಿಸ್ಟ್ ಕ್ಯಾರೆಕ್ಟ್ರು, ಸೊ ಕೂದಲು ಗಡ್ಡ ಎಲ್ಲ ಬಿಡಬೇಕು ಆಗುತ್ತಾ ಅಂದರು. ನಾನು it's okay, Covid time, ಹೆಂಗಿದ್ರು ವರ್ಕ್ ಫ್ರಮ್ ಹೋಮ್ ಎಲ್ಲ ಇತ್ತು, ಸರಿ ಅಂದ್ಬಿಟ್ಟು ಪ್ರಿಪೇರ್ ಆದೆ. ಇವ್ರು ಹೇಳ್ದಂಗೆ ನಾನು ಸ್ಕ್ರಿಪ್ಟ್ ಕಲಿಬೇಕು, ಹೆಂಗೆ ಮಾಡ್ತಾರೆ ಅನ್ನೋ ಒಂದು ಇಂಟ್ರೆಸ್ಟ್ ಇತ್ತು. ಹಾಗಾಗಿ ನನಗೆ ಏಪ್ರಿಲಲ್ಲೇ ಕರೆದ್ರು. ಅವರೊಂದು ಅಪಾರ್ಟ್ಮೆಂಟಲ್ಲಿದ್ದರು ಎಲೆಕ್ಟ್ರಾನಿಕ್ ಸಿಟಿಲಿ. ಅವ್ರ ಜೊತೆ ಹೋಗಿ ಒಂದು ವಾರ ಕಳೆದೆ, ಹತ್ತು ದಿನ ಕಳೆದೆ, ಸ್ಕ್ರಿಪ್ಟು ಇಲ್ಲ ಏನೂ ಇಲ್ಲ. ಅಂದರೆ ಬರಿತಿರ್ಲಿಲ್ಲ ಅವರು, ಇವ್ರು ಹೇಳ್ದಂಗೆ ಬರೀ ಬಾಯಿ ಮಾತಲ್ಲಿ ಹೇಳೋರು. ಬಟ್ ತುಂಬ ಡೈಲಾಗ್ಸು ಏನೇನು ಬರೋದು ಅವ್ರಿಗೆ ಅದೆಲ್ಲ ನನಗೆ ಹೇಳೋರು, ನಾನು ಟೈಪ್ ಮಾಡಿಕೊಡ್ತಿದ್ದೆ. He was very much interested, ನಂದು ಸ್ಪೀಡಿಂಗ್ ಸ್ಪೀಡ್ ಇದೆ ಟೈಪಿಂಗ್ ಅಂತೇಳಿ. ಹಾಗೆ ಜರ್ನಿ ಶುರುವಾಯಿತು. ಹಾಗೆ ಮೇಯ್ನ್ ರೋಲ್ ಕ್ಯಾರೆಕ್ಟರ್ ಅವ್ರ ಜೊತೆ, ಅವರು ಪ್ರೊಡಗನಿಸ್ಟ್ ಇದರಲ್ಲಿ, ಅವ್ರ ಜೊತೆ ನಾನು ಈ ಸಿನಿಮಾ
ರೇಪಿಸ್ಟ್ ಗಿರಿ ಅಂತ ನೀವು ರೋಲ್ ಮಾಡಿದಿರ.
ಇದರಲ್ಲಿ ಒಂದು ರೋಲ್ ಮಾಡಿದ್ದೀನಿ.
ಸೊ ನೀವು ನಿಮ್ಮ ಒಳಗಡೆ ಒಬ್ಬ ರೇಪಿಸ್ಟ್ ಅದಾನಂತ ಅವ್ರಿಗೆ ಹೆಂಗೆ ಗೊತ್ತಾಯ್ತು?
ನೋಡಿ, ನೀವೇ ನೋಡಿ, ಒಂದು ತೋರಿಸಿ ಅದು, ನೀವೊಂದು ತೋರಿಸಿ ಅದು ಮಾಡ್ತಾರಲ್ಲ ಅದು ನೋಡಿ, ಆ ಕಾಮಕತೆ ನೋಡಿ ಹಿಂಗ್ ಹಿಂಗೆ ಮಾಡ್ತಾರ.
That's a good. So ಅವರು ನನ್ನ ಇಲ್ಲ ನಂದು ಒಂದಷ್ಟು ಶಾರ್ಟ್ ಮೂವಿಗಳಿದೆ, ಅದನ್ನು ನೋಡಿ ಹೇಳಿದ್ರು ಅವರು, ಇಲ್ಲ ನಾನು ಅದು ನೋಡಿದೆ ಹೀಗೆ ಅದು ಇದು ಅಂತ.
ಹೇಗೆ ಅದು ತೋರಿಸಿ?
ಅದೇ ಇದೆಯಾ ಅದು ಕೈದ ಸಿನಿಮಾ ನಮ್ ಮಾಡಿದ್ರಲ್ಲ ತೋರಿಸಿ.
ಯೂಟ್ಯೂಬ್ನಲ್ಲಿದೆ.
ಅಲ್ಲ ತೋರಿಸಿ ನಂಗೆ ಸುಮ್ಮನೆ.
ಅಂದರೆ ಆ ಒಂದು ಮ್ಯಾನ್ ಅಂದರೆ ಇದರಲ್ಲಿ ಆ ಮ್ಯಾನರಿಸಮ್ಮು ಎಲ್ಲ ಬೇಕು. ನನಗೂ ಇಂಟ್ರೆಸ್ಟ್ ಅನಿಸ್ತು ಈ ಥರಕ್ಕೆ. ಸಿ ಸರ್, ಒಬ್ಬ ಕಲಾವಿದನಿಗೆ ಕೆಲವು ಆ್ಯಕ್ಟ್ ಮಾಡೋಕ್ಕೆ ತುಂಬ ಪುಣ್ಯ ಬೇಕು.
ಕರೆಕ್ಟು.
ಸಿ, ನಾವು ಏನು ನಿಜ ಜೀವನದಲ್ಲಿ ಏನಲ್ವೋ ಅದು ಮಾಡೋನೇ ಕಲಾವಿದ. ನಾನು ಅದೇ ಮಾಡೋನಾದರೆ ನೋ ಡಿಫ್ರೆನ್ಸ್
ನೀವು ಆ್ಯಕ್ಟಿಂಗ್ ಮಾಡೋಕೆ ಹೊರಗಡೆ ಇರ್ತಿರಲ್ಲ, ನೀವು ಒಳಗಡೆ ಇರ್ತಿದ್ರಿ.
ಅಲ್ವಾ?
ಹ್ಮ್ ಆಮೇಲೆ ಇನ್ನೊಂದು, I to I should say sorry to him.
ಸೊ ಆ ರೀತಿ
ಅದರಲ್ಲಿ ನಂದು ಒಂದು ಸಣ್ಣ ರೋಲ್ ಇದೆ. ಅದರಲ್ಲಿ ನಾನು ಹೊಡಿಯೋ ಹೊಡಿಬೇಕು, ನಾನೊಬ್ಬ ಪೊಲೀಸ್ ಆಫೀಸರ್ ಆಗಿ ನಿಜವಾಗ್ಲೂ ಹೊಡಿಸಿದ್ರು ಇವರಿಗೆ.
ಓಕೆ,
ಸೊ ಪಾಪ we could see.
ಇಲ್ಲ, ಅದೆಲ್ಲ ಗುರುಪ್ರಸಾದ್ ಸರ್ ಏನಂದರೆ ಅವ್ರು ಸುಮ್ಮನೆ ಯಾವುದು ಅದಂತೂ ಸತ್ಯ ಸರ್. ಸಿ, ವ್ಯಕ್ತಿ ಹೇಗೆ ಇರಲಿ, ಅವರಲ್ಲಿ ಒಂದು ಶಕ್ತಿ ಇತ್ತಲ್ಲ, ಅದು ಇತ್ತು ಸರ್ ಕಾಣಿಸ್. ಯಾಕೆಂದರೆ ಅವರು ಶೂಟಿಂಗ್ ಒನ್ ಅವರೇ ಮಾಡಿದ್ರು ಅದು ಬರೋ ತನಕ ಬಿಡ್ತಾ ಇರಲಿಲ್ಲ, ಅಷ್ಟು ಬೇಗ ಸ್ಯಾಟಿಸ್ಫೈ ಆಗ್ತಾ ಇರಲಿಲ್ಲ.
ಕರೆಕ್ಟ್ ಕರೆಕ್ಟ್
ಸೊ ನಿಜವಾಗ್ಲೇ ಹೊಡೀರಿ, ಆ ಫೈಲ್ ಕಿತ್ತೋಗ್ಲಿ ಪರವಾಗಿಲ್ಲ ಅಂತೆಲ್ಲ ಹೊಡ್ಸಿದ್ದಾರೆ. ಆ ರೀತಿ ಆಗಿದೆ.
ನಾನು ಮೊದಲೇ ಸಾರಿ ಹೇಳ್ಬಿಟ್ಟಿದ್ದೀನಿ ಸರ್, ಅದಕ್ಕೆ ವಿತ್ ಪ್ರೂಫ್ ಅಂತ.
ಇಲ್ಲ ಇಲ್ಲ.
ಇಲ್ಲ ಗೊತ್ತಾಯ್ತು ಗೊತ್ತಾಯ್ತು.
ಆಮೇಲೆ ಯೂಶ್ವಲಿ he don't appreciate, ಅದೇನೋ ಗೊತ್ತಿಲ್ಲ, ನಾವೆಲ್ಲ ಅಬ್ಸರ್ವ್ ಮಾಡಿದ್ದೀವಲ್ಲ ಹತ್ತಿರದಲ್ಲಿ ನೋಡಿ, ಏನೇ ಮಾಡಿದ್ರು ಅಷ್ಟು ಅಪ್ ಅಪ್ರಿಷಿಯೇಟ್ ಮಾಡಲ್ಲ. But somehow he used to appreciate me. ನನ್ನ ಸಿ, ಇದು ನಾನು ಕ್ಯಾಮ್ರಾ ಎದುರಿಸಿದ ಮೊದಲ ಚಿತ್ರ.
ಹ್ಞೂ ಸಿನಿಮಾ ಸಿನಿಮಾಗೆ
ಇದು ಮುಂಚೆ ಸಿನಿಮಾಗೆ. ಬಟ್ ಇದು ರಿಲೀಸ್ ಆಗೋ ಮುಂಚೆ ಇದು ಮೂರನೇ ಸಿನಿಮಾ ಆಗಿ ರಿಲೀಸ್ ಆಗ್ತಿದೆ ನನ್ನ ನಟನೆಯಲ್ಲಿ. ಸೊ ಅವರೇ ರೆಫರ್ ಮಾಡಿ ಇನ್ನೂ ಎರಡು ಸಿನಿಮಾ ಆಲ್ರೆಡಿ ಬಂದಾಗಿದೆ.
ಓಕೆ ಓಕೆ ಒಂದು ಅವ್ರದ್ದೇ ಸಿನಿಮಾ.
ಆ ಇಲ್ಲ, ಬಾಡಿ ಗಾರ್ಡ್ ಅಂದ್ಬಿಟ್ಟು ಅವರು ಜಸ್ಟ್ ಆ್ಯಕ್ಟ್ ಮಾಡಿದ್ರು.
ಓಕೆ ಓಕೆ
ಅದರಲ್ಲಿ ನನಗೆ ಒಂದು ಅವರೇ ಹೇಳಿಸಿ ಒಂದು ಕ್ಯಾರೆಕ್ಟರ್ ಮಾಡಿಸಿದ್ರು. ಇನ್ನೊಂದು ರಂಗನಾಯಕ, jaggesh ಸರ್ ಜೊತೆ ಫ್ರೆಂಡಾಗಿ ಮಾಡಿಸಿದ್ರು. ಸೊ this movie ನಾನು ಫಸ್ಟ್ ಆ್ಯಕ್ಟ್ ಮಾಡಿದ್ದು ಕ್ಯಾಮ್ರಾ ಮುಂದೆ, coming as a third movie.
okay, ನೀವು ಹೇಳಿದ್ರಲ್ಲ ಒಬ್ಬ ಆ ವ್ಯಕ್ತಿ ಹತ್ರ ಶಕ್ತಿ ಅಂತೇಳಿ, ಅದು ತುಂಬ ಅದು ತುಂಬ ಆಬ್ವಿಯಸ್. ಅದು ಹೆಂಗೆಂದರೆ, ಈಗ ನೀವು ನೂರಾರು ಸಿನಿಮಾಗಳು ಮಾಡಿರ್ತಾರೆ, ಕೆಲವೊಬ್ರು ಹತ್ತಾರು ಸಿನಿಮಾಗಳು ಮಾಡಿರ್ತಾರೆ. ಬಟ್ ಏನಂದ್ರೆ ಮನಸ್ಸಿಗೆ ಏನು ನಾಟಲ್ಲ. ಬಟ್ ಗುರು ಅವ್ರು ಒಂದು ಸೀನು ಒಂದು ಇಡೀ ಸಿನಿಮಾಗೆ ಸಮ, ಅಷ್ಟು ಚೆನ್ನಾಗಿ ಮಾಡಿರ್ತಾರೆ ಒಂದೊಂದು ಸೀನ್ಗಳನ್ನ. ಕರೆಕ್ಟಾ? ನಾವು ಎಷ್ಟು ಸಿನಿಮಾಗಳು ಈಗ ನೋಡಿದೀವಿ ಆಲ್ರೆಡಿ. ಸೊ ಅದರಲ್ಲಿ ಬಟ್ ಆ್ಯಸ್ ಅ ಡೈರೆಕ್ಟರ್ ಹೆಂಗಿದ್ರು ನೀವು ಹೇಳ್ಬೋದಾ? ಇಬ್ಬರು ಸೇರ್ಕೊಂಡು ಹೇಳಿ ಆ್ಯಸ್ ಅ ಡೈರೆಕ್ಟರ್.
ನಾನು if you ask me, see, he had something magical in him. ಅವ್ರದ್ದು ಆ ಥಾಟ್ ಪ್ರೊಸೆಸಿಂಗ್, ಅವ್ರದ್ದು ಒಂದು ಒಂದು ತಲೆ, ಅವ್ರದ್ದು ಅವ್ರದ್ದು ಓಡ್ತಾ ಇದ್ದಿದ್ದು, it was something different, ಅಂದರೆ ವೆರಿ ಎಕ್ಸ್ಟ್ರಾಡಿನರಿ. ನೀವು ನಾರ್ಮಲ್ಲಾಗೆ ನೀವು ಒಬ್ಬ ಮನುಷ್ಯ ಏನು ಏನು ಯೋಚನೆ ಮಾಡುವಲ್ಲ, ಅದಕ್ಕಿಂತ ಒಂದು ಹತ್ತರಷ್ಟು ಬೇರೆ ಥರದಿಂದ ಯೋಚನೆ ಮಾಡೋ ಶಕ್ತಿ ಅವ್ರು ಖಂಡಿತ ಇತ್ತು.
ಕರೆಕ್ಟ್.
ನಾನು ಅದು ಹೇಳೋದಂಗೆ ವ್ಯಕ್ತಿದ್ ಬಿಡಿ, ವ್ಯಕ್ತಿತ್ವದ ಬಗ್ಗೆ ಅವ್ರದ್ದು ಪರ್ಸ್ನಲ್ದು whatever said and done, ತುಂಬ ನಮಗೂ ಇರಿಟೇಟ್ ಆಗೋದು, ತುಂಬ ಕೋಪ ಬರೋದು. But at the end of the day he had something magical in him. So ಅದು ಒಂಥರ ನಾವು ಯಾವಾಗಲೂ ಅಟ್ರಾಕ್ಟ್ ಆಗ್ತಾನೆ ಇರ್ತಿದ್ವಿ ಅವ್ರಿಗೆ.
To add in to this, okay, ಅವ್ರು ಏನಂದರೆ ನಾವು ನೋಡ್ದಂಗೆ ಡೈರೆಕ್ಟ್ ಅವರು ಡೈರೆಕ್ಷನ್ ಅವ್ರ ಕಂಫರ್ಟ್ ಝೋನಿಂದ ಆಚೆ ಬರಲಿಲ್ಲ ಸರ್. ಅವ್ರದ್ದು ಏನಿತ್ತು ಅಂದರೆ ಸಂಭಾಷಣೆ ಅದೇ ರೀತಿ ಕತೆ ಹೋಗಬೇಕು, ಅದಕ್ಕೆ ಬಿಟ್ಟು ಅವ್ರು ಆಚೆ ಬಂದಿದ್ದಿದ್ದರೆ ಮೋಸ್ಟ್ಲಿ ಇನ್ನೂ ಚೆನ್ನಾಗಿ ಇದು ಮಾಡ್ಬೋದಿತ್ತು ಅಂತ.
ಅವರು ಏನಂದರೆ ಅಪಾರವಾದ ಪಾಂಡಿತ್ಯ ಹೊಂದಿದ್ದಂಥ.
ಬಟ್
ಒಂದ್ಸಲ ತಬ್ಲಾನಾಣಿಯವ್ರ ಜೊತೆ ಮಾತಾಡ್ಬೇಕಾದ್ರೆ ಒಂದು ಮಾತು ಹೇಳಿದ್ರು ಅವರು, ದಟ್ಟ ಕಾಡೊಳಗಡೆ ಸಿಹಿ ಬಾವಿ ನೀರಿದ್ದಂಗೆ ಯಾರಿಗೂ ಯೂಸ್ ಆಗದೆ ಇರೋ ಥರ ಆಗ್ಬಿಟ್ರು ಅಂತ. ತುಂಬ ಚೆನ್ನಾಗಿ ಹೇಳಿದ್ರು ಸರ್.
ನಿಜ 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 ಅವ್ರದ್ದೆಲ್ಲ ನಾನು ನನಗೂ ಅದೇ ಅನಿಸುತ್ತೆ. ಅವರಷ್ಟು ಓದ್ಕೊಂಡು ತಿಳ್ಕೊಂಡಿದ್ದೆಲ್ಲ ವೇಸ್ಟ್ ಆಗೋಯ್ತು ಅಂತ. ಅಂದರೆ ಇನ್ನೂ ಈಗ ಏನು ಐದು ಸಿನಿಮಾ ಮಾಡಿದರೆ ಇನ್ನೂ ಹತ್ತು ಸಿನಿಮಾಗಳು ಮಾಡ್ಬೋದಾಗಿತ್ತು, ಅಷ್ಟು ಕೆಪಾಸಿಟಿ ಇರುವಂಥ ವ್ಯಕ್ತಿ.
ಸೋಜಿಗ ಅಂದರೆ ಆ್ಯಕ್ಚುಲಾಗೆ ಮೀನ್ ಮ್ಯಾಕ್ಸಿಮಮ್ ಇದ್ದಿದ್ದು ಪ್ರಾಬ್ಲಮ್ ಹಣಕಾಸಿಂದಷ್ಟೇ. ಅದೊಂದು ನಾವು ಹೆಂಗೋ ಮಾಡಿ ಗೆದ್ದುಬಿಟ್ಟಿದ್ರು, ಇನ್ನು ಸ್ವಲ್ಪ ಪೇಷನ್ಸ್ ಆಗಿದ್ದು ವೆಯ್ಟ್ ಮಾಡಿ ಮಾಡಿದ್ದಿದ್ರೆ ಚೆನ್ನಾಗಿರ್ತಿತ್ತು ಅನ್ಸುತ್ತೆ.
ಸಮಯ ಕೊಟ್ಟಿದ್ರೆ ಎಲ್ಲ ಸಮಸ್ಯೆಗಳು ಬಗೆಹರಿತಾ ಇತ್ತು.
ಕೊನೆ ಕೊನೆಗಂತೂ ಅವ್ರ ನಾಲ್ಕು ಗೋಡೆಯಿಂದ ಆಚೆ ಬರ್ತಾನೆ ಇರಲಿಲ್ಲ, ಒಂದು ರೂಮಲ್ಲೇ ಇರೋರು ಯಾವಾಗಲೂ, ಆ ಥರ ಎಲ್ಲ ಆಗ್ತಾ ಇತ್ತಲ್ಲ.
ಸಮಯ ಕೊಡಬೇಕಾಯ್ತು.
ಸೊ ಅವರೇ ಒಂಥರ ಒಂಥರ ಈ ಸಾಲಿಟ್ಯೂಡ್ ಹೊಟ್ಟೋಗಿದ್ರು, ಯಾರ ಜೊತೆ ಜಾಸ್ತಿ ಮಿಕ್ಸ್ ಆಗದೆ ಇರಂಗೆ.
ರಂಗನಾಯಕ ಸೋಲು ಅವ್ರಿಗೆ ತುಂಬ ಜಾಸ್ತಿ ಎಫೆಕ್ಟ್.
ತುಂಬ ಹೌದು, ಖಂಡಿತ, ಎಸ್, ಖಂಡಿತ. ಅವರು ಅದನ್ನ ಹ್ಯಾಟ್ರಿಕ್ ಮೂವಿ ಆಗೇ ಆಗತ್ತೆ ಅನ್ನೋ ಒಂದು, ಸರ್ ನಾವು ಸಿನಿಮಾ ಎಂಟೈರ್ ಶೂಟಿಂಗ್ ನಾವು ನೋಡ್ರವ್ರು ನಮಗೆ ಗೊತ್ತಲ್ಲ, ತುಂಬ ಅದ್ಭುತವಾಗಿತ್ತು ಅದು. ನಾವು ಅಲ್ಲಿ ಶೂಟಿಂಗಲ್ಲಿ ನಾವು ತಡೆಯೋಕ್ಕಾಗ್ತಿಲ್ಲ, ಹಂಗೆ ನಗ್ತಾ ಇದ್ವಿ. ಅದೇನೋ ಸ್ಕ್ರೀನ್ ಮೇಲೆ ಬಂದಾಗ ಅದು ಏನಾಯ್ತು, ನಾವು ಇದೇ ಸಿನಿಮಾಗೆ ನಾವು ಶೂಟಿಂಗ್ ಮಾಡಿದ್ವು, ನಾವೆಲ್ಲೋ ತಿಂಗ್ಳುಗಟ್ಟಲೆ ಸ್ಪೆಂಡ್ ಮಾಡಿದ್ದೀವಿ ಅಲ್ಲಿ.
ಹೌದು,
ಏನು ಇದು ಅದು ಅಲ್ಲಿ ಇದ್ದಿದ್ದೇ ಬೇರೆ, ಇಲ್ಲಿ ಇಲ್ಲಿ ಬಂದಿರೋದೇ ಬೇರೆ ಥರ ಆಗೋಯ್ತು.
ಬಿಫೋರ್ ರಿಲೀಸು ಸಿನಿಮಾನ ನನಗೆ ಕರ್ಕೊಬಂದು ಅದು ಮನೇಲೇ ತೋರಿಸಿರ್ತಾರೆ.
ಎಡಿಟಿಂಗ್ ಆಗಲಿ
ಅವಾಗ ಇದೇ ಇರಲಿಲ್ಲ. ನಾನು ತುಂಬ ಜನದ ಹತ್ರ ನಾನೇ ಹೇಳಿದ್ದೆ, ಏ ಸಕ್ಕದಾಗಿದೆ ಮೂವಿ ಅಂದ್ಬಿಟ್ಟು.
ಒಬ್ಬ ಫೇಮಸ್ ಡೈರೆಕ್ಟ್ರೇ, ಸರ್ ನೀವು ಅಷ್ಟೊಂದು ಚೆನ್ನಾಗಿದೆ ಅಂದರೆ ಮೊದಲನೇ ದಿನ ಫೋನ್ ಮಾಡಿ ಹೇಳಿದ್ರು, ನೀವು ಅಷ್ಟೊಂದು ಚೆನ್ನಾಗಿದೆ ಅಂತ ಹೇಳಿದ್ರಿ, ನೀವು ಹೇಳಿದ್ರ ಅಂದರೆ ನಿಜ ಅಂದ್ಕೊಂಡೆ, ಬಟ್ ಎಲ್ಲರೂ ಬೈತಾ ಇದ್ದಾರೆ, ತುಂಬ ನೆಗೆಟಿವ್ ಬಂದಿದೆ ಅಂದರು. ಸುಮ್ಮನೆ ಈಗ ನೀವೇ ಅದರಲ್ಲಿ ಎಷ್ಟೋ ಒಳ್ಳೆತನ ಇದೆ, ಬಟ್ಟು ಕೆಲವೇ ಕೆಲವು ನೆಗೆಟಿವ್ ಅಂಶಗಳನ್ನ ಎತ್ತಿ ತೋರಿಸಿ ಇಡೀ ಸಿನಿಮಾನೇ ಸಾಯಿಸ್ದಂಗಾಯ್ತು.
ಹೌದು,
ಸ್ಟೋರಿ ಅದ್ಭುತವಾಗಿದೆ. ಈಗ ಒಂದು ಎರಡು ನಿಮಿಷದಲ್ಲಿ ಹೇಳ್ತೀನಿ ಅಂದ್ರೂ ಈಗಿನ ಒಬ್ಬ ತಿಕ್ಲು ಡೈರೆಕ್ಟ್ರು ಹೋದ ಜನ್ಮದಲ್ಲಿ ಕ ಭಾರತದಲ್ಲೇ ಪ್ರಥಮ ಕನ್ನಡ ಸಿನಿಮಾ ಮಾಡಿದರು. ಆ ಸ್ಟೋರಿ ಏನು ಅಂದರೆ ಅದೇ ಅದೆಲ್ಲ ಈ ತುಂಬ ಚೆನ್ನಾಗಿದೆ ಹೇಳೋದಕ್ಕೆ, ತುಂಬ
ಥಾಟ್ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ.
ಸರ್ ಇನ್ನೂ ಒಂದು ಪ್ರಶ್ನೆ ಅಂದ್ರೆ, ಅಲ್ಲ ಇನ್ನೊಂದು ಏನಂದ್ರೆ, ತುಂಬಾ ಜನ ಚೆನ್ನಾಗಿಲ್ಲ ಅಂತ ಯಾರು ಹೇಳ್ತಿದಾರೋ ಅವರೆಲ್ಲ ಸಿನಿಮಾ ನೋಡಿಲ್ಲ ಬೇರೆ.
ಚೆನ್ನಾಗಿದೆ. ಬಟ್
ಅಷ್ಟು ಕೆಟ್ಟ ಸಿನಿಮಾ ಅಲ್ಲ ಅದು.
ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ,
ಅದು ಅದು ಎಡಿಟಿಂಗ್ ಪ್ಯಾಟರ್ನ್ ಮೋಸ್ಟ್ಲಿ ತಪ್ಪಾಗಿರ್ಬೋದು, ಇಲ್ಲ ಇವ್ರದ್ದು ಅವ್ರದ್ದು ಸ್ವಲ್ಪ ಅವರು ಸ್ವಂತ ಮಾತಾಡ್ಕೊಂಡಿಯಾರ ಅಷ್ಟೇ ಹೊರತು it is a nice movie.
No it's ಅಲ್ಲಲ್ಲ, ಅದು ನೋಡಿ ನಾನು ಜನ ನೋಡದೆ ಮಾತಾಡಿದ್ರೆ guruprasad ಬಗ್ಗೆ ಹೇಟ್ ಮಾಡೋಂಥದ್ದು ಏನೂ ಇರಲಿಲ್ಲ.
ಇಲ್ಲ ಇಲ್ಲ
ಈಗ ಸಿನಿಮಾದಲ್ಲಿ ಕೆಲವೊಬ್ಬರು ಶತ್ರುಗಳಿರ್ಬೋದು, ಬಟ್ ಆ್ಯಸ್ ಅ ಆಡಿಯನ್ಸು, ಈಗ ನಾನೊಬ್ಬ ಆಡಿಯನ್ಸ್ ಆಗಿ ಆ ಸಿನಿಮಾ ನೋಡಿದೆ. ಓಕೆ, ನಾನು ನನ್ನ ಆನೆಸ್ಟ್ ರಿವ್ಯೂ ಕೂಡ ನಾನು ಕೊಟ್ಟಿದ್ದೀನಿ, ನನಗೇನು ಅನ್ನಿಸ್ತು ಅಂತೇಳಿ. It was a disappointing movie. ನನ್ನ ಪಕ್ಕದಲ್ಲಿ ಕೂತ್ಕೊಂಡವ್ರು ಎಷ್ಟೋ ಜನ ಸರ್ ಎದ್ದು ಹೋಗಿದ್ದಾರೆ. ನಾನು ಇಲ್ಲೇ ನಾನು ಹೌದು ಸೂಪರ್ ಪ್ಲೆಕ್ಸಲ್ಲಿ ನಾನು ಅಬ್ಸರ್ವ್ ಮಾಡಿ ನಾನು ಅದನ್ನು ಅವರಿಗೆ ಗುರು ಅವರಿಗೆ ನಾನು ನನ್ನ ನಂದೆಲ್ಲ ಅನುಭವನ ಆ ಒಂದು ರಿವ್ಯೂವಲ್ಲಿ ಹೇಳಿದ್ದೀನಿ.
ಅಲ್ಲ, ನಾನು ಸಿನಿಮಾ ನೋಡ್ಬೇಕಾದ್ರೆ ಎದ್ದೋಗಿದ್ದಾರೆ ಸರ್.
ಗುರು ಅವ್ರಿಗೆ ಮೆಸೇಜ್ ಅವ್ರು ಮೆಸೇಜ್ ಮಾಡಿದ್ರು ನನಗೆ, ನಾನು ನೋಡಿದೆ, ನಾನು ನಿಮ್ಮ ಜೊತೆ ಮಾತಾಡ್ತೀನಿ ಅಂದರು. ನಾನು ಅವರಿಗೆ ಮೆಸೇಜ್ ಮಾಡಿದೆ, ನೀವು ಮಾತಾಡೋದು ಅಂತಂದರೆ ದಯವಿಟ್ಟು ಬನ್ನಿ, ನಿಮಗೆ ಅನಿಸುತ್ತೆ ಹೇಳಿ, ನೀವು ನಮಗನ್ಸಿರೋದು ನಾವು ಹೇಳಿದ್ದೀವಿ ನಿಮ್ಮ ಸಿನಿಮಾ ನೋಡಿ, ನಿಮ್ಗೆ ಯಾಕೆ ಹಿಂಗೆ ಮಾಡಿದ್ರಿ ಅಂತ ನೀವು ಹೇಳಿ. ಇಲ್ಲ ನಾನು ಇದು ಓ ಟಿ ಟಿಲಿ ಬರಲಿ, ಇದು ಬಂದ ನಾನು ಬರ್ತೀನಿ ಅಂತಂದರು. ಅದೇ ನಮ್ಮ ಕೊನೆ ಸಂಭಾಷಣೆ ಆ್ಯಕ್ಚುಲಿ ಹೇಳ್ಬೇಕಂತಂದರೆ. ಸೊ ಹೀಗಾಗಿ ನಾನು ಅಂದರೆ ಇನ್ the sense ಈಗ ಆ ಸಿನಿಮಾದ ಬಗ್ಗೆ ನೆಗೆಟಿವ್ ಏನು ಬಂದಿದೆಯಲ್ಲ ಅದು ಯಾವುದೇ ದ್ವೇಷದಿಂದ ಬಂದಿರುವಂಥದ್ದಲ್ಲ. ಏನಂದರೆ ಇನ್ನೊಂದ್ಸಲ ಏನೊಂದು ಏನಾಗುತ್ತೆ ಗೊತ್ತಾ ಸರ್, ನನ್ನ ಪ್ರಕಾರ ಹೇಳ್ತೀನಿ ನೋಡಿ, ಏನಂದರೆ ನಿರೀಕ್ಷೆಗಳು ಜಾಸ್ತಿ ಇದ್ದಾಗ ಡಿಸಪಾಯಿಂಟ್ ಜಾಸ್ತಿ ಆಗುತ್ತೆ. ಈ ಗುರುವಿಂದ ನಿರೀಕ್ಷೆಗಳು ಜಾಸ್ತಿ. ಎರಡನೇದು ಏನಂತಂದರೆ ಸರ್, ನೀವು ಎಷ್ಟೇ ಗ್ರೇಟ್ ಸಿನಿಮಾ ನೀವು ಮಾಡಿ, ನಿಮ್ಮದು ಫಾರ್ಮ್ಯಾಟ್ ಒಂದೇ ಆಯ್ತು ಅಂದ್ಕೊಳ್ಳಿ, ನೀವು ಒಂದೇ ದಾರಿಯಲ್ಲಿ ಹೋಗ್ತಾ ಇದ್ರಿ ಅಂತ ಅಂದ್ಕೊಳ್ಳಿ, ಜನಕ್ಕೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ. ಅದಕ್ಕೆ ಸುಮಾರಿದೆ, ನೀವು ಎಕ್ಸಾಂಪಲ್ ನೀವು ನೋಡಿ.
ಹೌದು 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 ಸರ್,
ಓಕೆ, ಈಗ ಫಾರ್ ಎಕ್ಸಾಂಪಲ್ ನಮ್ಮ ವಿಜಯ್ ಪ್ರಸಾದ್ ಅವ್ರದ್ದು, with due respect to him, Vijay Prasad ಅವರು ಸಿದ್ಲಿಂಗು ನೀರು ದೋಸೆ ಹೋದಂಗೆ ಯಾಕೆ ಹೋಗಲಿಲ್ಲ ಅಂದರೆ ಅದೇ ಫಾರ್ಮ್ಯಾಟಲ್ಲಿ ಹೋಗ್ಬಿಟ್ರು. ಮತ್ತೆ ಮತ್ತೆ ಅದೇ ಕಾಮಿಡಿ ಅದೇ ಇದಾಗ. ಆಮೇಲೆ ಇನ್ನೊಂದೇನೆಂದರೆ ಸ್ವಲ್ಪ ಡಬಲ್ ಮೀನಿಂಗ್ ಜಾಸ್ತಿ ಆಗ್ಬಿಡ್ತು ರಂಗನಾಯಕದಲ್ಲಿ.
ಹೌದು ಸರ್. ಹ್ಞೂ ಈ ಸಿನಿಮಾದಲ್ಲೂ ಇದೆ, ಅದನ್ನೆಲ್ಲ ಆಲ್ಮೋಸ್ಟ್ ಕಟ್ ಮಾಡಿದ್ದೀವಿ ಸರ್.
ತುಂಬಾ ಇತ್ತು ಆ ಥರದ್ದು ಸ್ವಲ್ಪ ಎಲ್ಲ ಅಡಲ್ಟ್ ಜೋಕ್ಸ್ ಎಲ್ಲ,
ನಮ್ಮ ಎಡಿಟ್ರು ಒಂದು ಸೀನ್ ಇತ್ತು, ನಾವು ಹೇಳ್ಬಿಟ್ಟಿಲ್ಲ ಜನ ಪುನಃ ಅದು ಮುಂದುವರೆದ ಭಾಗ ಅಂತ ಆಗತ್ತೆ ಅಂದ್ಬಿಟ್ಟು ಒಂದು ಸಿಸರಿಂದು ಅಂದಾಗ ಒಂದು ಏನೋ ಒಂದು ನೇಮ್ ಬರುತ್ತೆ, ನಮ್ಮ ಎಡಿಟ್ರಿಂದ ವೀಡಿಯೋ ಕಳಿಸ್ತೀವಿ, ಬೇಕಾದರೆ ನೀವು ಅದನ್ನ ಹಾಕಿ.
ಆ ಥರದ್ದೆಲ್ಲ ಕಟ್ ತೆಗೆದ್ಬಿಟ್ಟಿದೀವಿ.
ಆಲ್ಮೋಸ್ಟು ತುಂಬ ಅದನ್ನೆಲ್ಲ ತೆಗೆದು ಹಾಕಿದ್ದೀವಿ ಸರ್.
ಅನ್ಕಂಫರ್ಟಬಲ್ ಆಗಬಾರ್ದು. ಈ ನಾವು ಇನ್ನೊಂದು ಏನಪ್ಪ ಅಂದ್ರೆ ಈ ಈ ರಂಗನಾಯಕ ಯಾಕೆ ಸೋಲ್ತು ಅನ್ನೋದನ್ನ ನಾವು ಕೂತ್ಕೊಂಡು ಡಿಕೋಡು ಮಾಡಿದೀವಿ.
ಆಮೇಲೆ ಎಲ್ಲಾನು ತೆಗೆದ್ರೆ ಅದು ಗುರುಪ್ರಸಾದ್ ಸಿನಿಮಾ ಆಗಲ್ಲ ಅನ್ನೋ ಕಾರಣಕ್ಕೂ ಕೆಲವೊಂದೊಂದು ಬಿಟ್ಟಿದ್ದೀವಿ ಸರ್.
ಅವರ ಸೊಗಡಿದೆ, ಅವರ ಸೊಗಡಿದೆ.
ಅವ್ರ ಸೊಗಡು ಇರಲೇಬೇಕು, ಅವ್ರ ಸೊಗಡು ಇರಲೇಬೇಕು. ಈಗ ಒಂದು ಹಾಡು ನೀವು ಮೊನ್ನೆ ತೋರಿಸಿದ್ರಲ್ಲ ನಮಗೆ ಆಡಿಯನ್ಸ್ಗೆ ನಿಮ್ಮ ಪ್ರೆಸ್ ಮೀಟಲ್ಲಿ, ಎಷ್ಟು ಚೆನ್ನಾಗಿದೆ ಅದು. ಗುರುಪ್ರಸಾದ್ ಅಂದ್ರೆ ಅದು ಓಕೆ.
ಹೌದು ಹೌದು ಹೌದು.
ಅವ್ರು ಹೆಂಗೆ ಅಂದ್ರೆ ಅವ್ರು ನೀವು ಮ್ಯಾಜಿಕ್ ಮಾಡ್ದಂಗೆ ಅವ್ರು ಏನೂ ಇಲ್ಲದೆ ಒಂದು ಕ್ರಿಯೇಟ್ ಮಾಡ್ತಾರಲ್ಲ ಅವರು. ಓಕೆ, ಅದು ಯಾರಿಗೂ ಬೇರೆ ಯಾರಿಗೂ ಕ್ರಿಯೇಟ್ ಮಾಡಲ್ಲ ಅಂತ ಒಂದು ಶಕ್ತಿ ಅವ್ರ ಹತ್ರ ಇತ್ತು. ಓಕೆ ಸರ್, ಈಗ ಗುರುಪ್ರಸಾದ್ ಅವರು ಒಂದು ಕಾರಣ ನೀವು ಹೇಳ್ದಂಗೆ, ಸುಮ್ಮನೆ ನಾನು ನಿಮ್ಮ ನೀವು ಹತ್ತಿರದವ್ರಂತ ದೃಷ್ಟಿಯಿಂದ ಈ ಮಾತನ್ನು ಕೇಳ್ತಾ ಇದ್ದೀನಿ. ರಂಗನಾಯಕ ಒಂದು ಕಾರಣ, ಇನ್ನು ಬೇರೆ ಏನಾದರೂ ಕಾರಣ ಇತ್ತಾ ಅನ್ನೋದು ಒಂದು. ಎರಡನೇದು ನಿಮಗೆ ಅಂದರೆ ನೀವು ಅಂದರೆ ನೀವು ನೀವು ನಿಮ್ಮ ಒಂದು ಜರ್ನಿ ಅವ್ರ ಜೊತೆಗೆ ಲಾಸ್ಟ್ ಡೇಸ್ ಅದ್ರ ಬಗ್ಗೆ ಹೇಳ್ಬೋದಾ?